ಸ್ನೇಹಿತರೆ ನಮಸ್ಕಾರ. ವಿಜಯಾನಂದ್ ಕಾಶಪ್ಪನವರ್ ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಫೈರ್ ಬ್ರ್ಯಾಂಡ್ ರಾಜಕಾರಣಿ, ನೇರವಾಗಿ ಮಾತನಾಡುವ ಉತ್ತರ ಕರ್ನಾಟಕದ ಪ್ರಭಾವಿ ರಾಜಕಾರಣಿ. ಇವರ ಒಂದು ಮನೆತನ ಕಳೆದ 40 ವರ್ಷಗಳಿಂದ ರಾಜ್ಯ ರಾಜಕಾರಣದಲ್ಲಿದ್ದು ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದೆ. ಪ್ರಸ್ತುತ ವಿಜಯಾನಂದ್ ಕಾಶಪ್ಪನವರು ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಇವರಕ್ಕಿಂತ ಮೊದಲು ಅವರ ತಂದೆ ಶಿವಶಂಕರಪ್ಪ ಕಾಶಪ್ಪನವರು ಸತತವಾಗಿ 3 ಬಾರಿ ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ದಾಖಲೆ ಬರೆದಿದ್ದರು. ಹಾಗಿದ್ರೆ ಈ ಒಂದು ಮನೆತನದ ರಾಜಕೀಯ ಇತಿಹಾಸ ಹೇಗಿದೆ ಎಂಬುದರ ಕುರಿತು ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನೋಡೋಣ ಬನ್ನಿ. ವಿಜಯಾನಂದ್ ಕಾಶಪ್ಪನವರ ಆರಂಭಿಕ ಜೀವನ. ಸ್ನೇಹಿತರೆ, ಇವರು 1972 ಜುಲೈ 1ರಂದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪಟ್ಟಣದಲ್ಲಿ ಶಿವಶಂಕರಪ್ಪ ಮತ್ತು ಗೌರಮ್ಮ ದಂಪತಿಗಳಿಗೆ ಜನಿಸಿದರು. ಇವರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ವಿಜಯಾನಂದ್ ಕಾಶಪ್ಪನವರಿಗೆ ದೇವಾನಂದ್ ಎಂಬ ಒಬ್ಬ ಸಹೋದರನಿದ್ದಾನೆ. ವಿಜಯಾನಂದ್ ಕಾಶಪ್ಪನವರ ಶಿಕ್ಷಣ. ಇವರು ಬಿಜಾಪುರದ ಹಿಟ್ನಳ್ಳಿ ತಾಂಡಾದ ST independent pre university ಕಾಲೇಜಿನಲ್ಲಿ 1992ರಲ್ಲಿ ತಮ್ಮ ಪೂರ್ವ ವಿಶ್ವವಿದ್ಯಾಲಯ ಕೋರ್ಸನ್ನು ಪೂರ್ಣಗೊಳಿಸಿದರು. ಶಿವಶಂಕರಪ್ಪ ಕಾಶಪ್ಪನವರ ರಾಜಕೀಯ ಜೀವನ. 1985ರ ವಿಧಾನಸಭೆ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ವಿಜಯಾನಂದ್ ಕಾಶಪ್ಪನವರ ತಂದೆ ಶಿವಶಂಕರಪ್ಪ ಕಾಶಪ್ಪನವರು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದುಕೊಂಡು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಜನತಾ ಪಕ್ಷದ ಅಭ್ಯರ್ಥಿ ಸಿದ್ದಪ್ಪ ಕಡಪಟ್ಟಿ ವಿರುದ್ಧ 4000 ಮತಗಳ ಅಂತರದಿಂದ ಸೋತು ಹೋದರು. 1989ರ ವಿಧಾನಸಭೆ ಚುನಾವಣೆ. ಶಿವಶಂಕರಪ್ಪ ಕಾಶಪ್ಪನವರು 1989ರ ಚುನಾವಣೆ ಹೊತ್ತಿಗೆ ಹುನಗುಂದ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಪ್ರಭಾವವನ್ನು ಬೆಳೆಸಿಕೊಂಡಿದ್ದರು. ಈ ಒಂದು ವರ್ಷದ ಚುನಾವಣೆಯಲ್ಲಿ ಶಿವಶಂಕರಪ್ಪನವರು ಮತ್ತೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪಡೆದುಕೊಂಡು ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಜನತಾದಳ ಪಕ್ಷದ ಸಿದ್ದಪ್ಪ ಕಡಪಟ್ಟಿ ವಿರುದ್ಧ 44,000 ಮತಗಳನ್ನು ಪಡೆದುಕೊಂಡು 19,000 ಮತಗಳ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದರು. ಇದರ ನಂತರ 1994 ಮತ್ತು 99ರ ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿಯೂ ಭರ್ಜರಿ ವಿನ್ ಆಗಿ ಹ್ಯಾಟ್ರಿಕ್ ಜಯ ಬಾರಿಸಿದರು. ರಸ್ತೆ ಅಪಘಾತದಲ್ಲಿ ನಿಧನರಾದರು ಶಿವಶಂಕರಪ್ಪನವರು. 2003ರಲ್ಲಿ ಶಿವಶಂಕರಪ್ಪನವರು ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ಬಳಿ ರಸ್ತೆ ಅಪಘಾತದಲ್ಲಿ ನಿಧನರಾದರು. ಆವಾಗ ಈ ಒಂದು ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಿತು. ಈ ಉಪಚುನಾವಣೆಯಲ್ಲಿ ದಿವಂಗತ ಶಿವಶಂಕರಪ್ಪನವರ ಪತ್ನಿ ಗೌರಮ್ಮನವರು ಸ್ಪರ್ಧಿಸಿ ಬಿಜೆಪಿ ಪಕ್ಷದ PM Sanganagouda ವಿರುದ್ಧ 10,000 ಮತಗಳ ಅಂತರದಿಂದ ವಿನ್ ಆದರು. ಅಂದು ತಾಯಿ ಗೌರಮ್ಮ ಜೊತೆ ಅವರ ಮಗ ವಿಜಯಾನಂದ್ ಮತ್ತು ಸೊಸೆ ವೀಣಾ ಕಾಶಪ್ಪನವರು ಕೂಡ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. 2004ರ ವಿಧಾನಸಭೆ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ಗೌರಮ್ಮ ಶಿವಶಂಕರಪ್ಪನವರು ಮತ್ತೆ ಎರಡನೇ ಬಾರಿಗೆ ಸ್ಪರ್ಧೆ ಮಾಡಿ ಬಿಜೆಪಿ ಪಕ್ಷದ ದೊಡ್ಡನಗೌಡರ ಪಾಟೀಲ್ ವಿರುದ್ಧ 18,000 ಮತಗಳ ಅಂತರದಿಂದ ಸೋಲು ಕಂಡರು. 2008ರ ವಿಧಾನಸಭೆ ಚುನಾವಣೆ. ಈ ಒಂದು ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ತಾಯಿ ಗೌರಮ್ಮನವರನ್ನು ಬಿಟ್ಟು ಅವರ ಮಗನಾದ ವಿಜಯಾನಂದ್ ಕಾಶಪ್ಪನವರಿಗೆ ಟಿಕೆಟ್ ನೀಡುತ್ತೆ. ಆದರೆ ಈ ಚುನಾವಣೆಯಲ್ಲಿ ವಿಜಯಾನಂದ್ ಕಾಶಪ್ಪನವರು ಬಿಜೆಪಿ ಪಕ್ಷದ ದೊಡ್ಡನಗೌಡರ ಪಾಟೀಲ್ ವಿರುದ್ಧ 5,000 ಮತಗಳ ಅಂತರದಿಂದ ಮೊದಲ ಪ್ರಯತ್ನದಲ್ಲಿ ಸೋಲು ಕಂಡರು. 2013ರ ವಿಧಾನಸಭೆ ಚುನಾವಣೆ. ಈ ಒಂದು ಚುನಾವಣೆಯಲ್ಲಿ ವಿಜಯಾನಂದ್ ಕಾಶಪ್ಪನವರು ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದುಕೊಂಡು ಹುನಗುಂದ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದರು. ಈ ಬಾರಿ ಇವರು ಬಿಜೆಪಿ ಪಕ್ಷದ ದೊಡ್ಡನಗೌಡರ ವಿರುದ್ಧ 72,000 ಮತಗಳನ್ನು ಪಡೆದುಕೊಂಡು 16,000 ಮತಗಳ ಅಂತರದಿಂದ ಭರ್ಜರಿ ವಿನ್ ಆದರು. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ವೀಣಾ ಕಾಶಪ್ಪನವರ್. ಅನಿರೀಕ್ಷಿತವಾಗಿ ರಾಜಕೀಯಕ್ಕೆ ಬಂದ ವಿಜಯಾನಂದರ ಪತ್ನಿ ವೀಣಾ ಕಾಶಪ್ಪನವರು 2016 ಮೇ 7ರಂದು ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆಯಾಗಿ ಆಯ್ಕೆಯಾದರು. ಇವರು ಅಧ್ಯಕ್ಷೆಯಾಗಿದ್ದಾಗ ಗ್ರಾಮ ವಾಸ್ತವ್ಯ ನಡೆಸಿ ಜನರ ಕಷ್ಟಗಳನ್ನು ಅರಿತರು. ಬಯಲು ಶೌಚಕ್ಕೆ ಹೋಗುತ್ತಿದ್ದ ಮಹಿಳೆಯರ ಸಂಕಷ್ಟ ತಿಳಿದು ಸರ್ಕಾರದ ವತಿಯಿಂದ ಶೌಚಾಲಯಗಳನ್ನ ನಿರ್ಮಿಸಲು ಸಹಕಾರ ನೀಡಿದರು. ಇದರ ನಂತರ 2019ರ ಲೋಕಸಭೆ ಚುನಾವಣೆಯಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತು ಹೋದರು. 2018ರ ವಿಧಾನಸಭೆ ಚುನಾವಣೆ. ಈ ಚುನಾವಣೆಯಲ್ಲಿ ವಿಜಯಾನಂದ್ ಕಾಶಪ್ಪನವರು ಮತ್ತೆ ಹುನಗುಂದ ವಿಧಾನಸಭೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಬಿಜೆಪಿ ಅಭ್ಯರ್ಥಿ ದೊಡ್ಡನಗೌಡರ ಪಾಟೀಲ್ ವಿರುದ್ಧ 5,000 ಮತಗಳ ಅಂತರದಿಂದ ಸೋಲು ಕಂಡರು. 2023ರ ವಿಧಾನಸಭೆ ಚುನಾವಣೆ. ಈ ಚುನಾವಣೆಯಲ್ಲಿ ವಿಜಯಾನಂದ್ ಕಾಶಪ್ಪನವರು ಮತ್ತೆ ಗೆಲುವಿನ ಲಯಕ್ಕೆ ಮರಳಿದರು. ಈ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ದೊಡ್ಡನಗೌಡರ ಪಾಟೀಲ್ ವಿರುದ್ಧ 78,000 ಮತಗಳನ್ನು ಪಡೆದುಕೊಂಡು 30,000 ಮತಗಳ ಅಂತರದಿಂದ ಭರ್ಜರಿ ವಿನ್ ಆದರು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೇಳಿರುವ ವಿಷಯ ನಿಮಗೆ ತೃಪ್ತಿ ನೀಡಿದ್ದರೆ ಮತ್ತು ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ Great Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಒಂದು ಲೈಕ್ ಅಂಡ್ ಶೇರ್ ಮಾಡಿ, ನಿಮ್ಮ ಬೆಂಬಲ ನೀಡಿ. ಇನ್ನೂ ಇಂತಹ ಸಾಕಷ್ಟು ವಿಷಯಗಳನ್ನ ಹೆಕ್ಕಿ ತಂದು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.